ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಈ ವಿಡಿಯೋದಲ್ಲಿ ನಾವು ಕಾರ್ಗೆ PPF ಹೇಗೆ ಅಪ್ಲೈ ಮಾಡ್ತಾರೆ ಮತ್ತು ನಾವು ತೊಗೋಬೇಕಾಗಿರೋ ಸ್ಟೆಪ್ಸ್ ಏನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ನನ್ನ ಕಾರೇ. ನನ್ನ ಕಾರ್ಗೆ ನಾನು PPF ಹಾಕ್ಸ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಸ್ಟಾರ್ಟಿಂಗ್ ಪ್ರೋಸೆಸ್ನಿಂದ ಎಂಡಿಂಗ್ ಪ್ರೋಸೆಸ್ಸಲ್ಲಿ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಸೊ ವಿಡಿಯೋ ಸ್ವಲ್ಪ ಲೆಂತಿ ಇರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಇನಿಷಿಯಲಾಗಿ ಏನು ಮಾಡ್ತಾರೆ ಅಂದರೆ, ನಾವು ಫಸ್ಟು ಕಾರ್ ವಾಶ್ ಮಾಡ್ಕೊಳ್ತಾರೆ, ವಾಟರ್ ವಾಶ್ ಮಾಡ್ತಾರೆ. ವಾಟರ್ ವಾಶ್ ಮಾಡಿದ್ಮೇಲೆ ಅವರು ಗ್ಯಾರೇಜ್ ಒಳಗೆ ಕಾರ್ ತೊಗೊಂಡೋಗಿ ಮತ್ತೆ ಅವರು ಸೋಪ್ ವಾಟ್ರಲ್ಲಿ ವಾಶ್ ಮಾಡ್ತಾರೆ. ನೀವು ನೋಡ್ಬೋದು, ಇಲ್ಲಿ ಸ್ಟಾರ್ಟಿಂಗ್ ಪ್ರೋಸೆಸ್ ಬೋನೆಟ್ಗೆ ವಾಟರ್ ವಾಶ್ ಮಾಡ್ತಿದ್ದಾರೆ. ಸೊ ಕ್ಲೀನಾಗಿ ವಾಟರ್ ವಾಶ್ ಮಾಡಿ ಅವ್ರು ಸ್ಕ್ರಬ್ ಮಾಡ್ಕೊತಾರೆ ಫಸ್ಟು, ಸೊ that ಯಾವುದೇ ಮೈನ್ಯೂಟ್ ಡರ್ಟ್ ಪಾರ್ಟಿಕಲ್ಸ್ ಇದ್ರೂ ಅವ್ರಿಗೆ ಈಸಿಯಾಗಿ ಕಾಣಿಸ್ಬೋದು ಮತ್ತು ತೆಗಿಬೋದು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಎಲ್ಲ ಪ್ಯಾನಲ್ನು ವಾಶ್ ಮಾಡ್ಕೊತಾರೆ ನೀಟಾಗಿ. ಒನ್ಸ್ ಕಾರ್ ಪ್ಯಾನಲ್ ಯಾವ ಪರ್ಟಿಕ್ಯುಲರ್ ಡೋರ್ ಆಗಲಿ ಅಥವಾ ಬೋನೆಟ್ ಆಗಲಿ ಯಾವುದನ್ನ ಅವ್ರು ಅಪ್ಲೈ ಮಾಡ್ಬೇಕು ಅನ್ಕೊಂತಾರೋ ಫಸ್ಟ್ ಅಲ್ಲಿ ಸ್ಕ್ರಬ್ ಮಾಡ್ಕೊತಾರೆ ನೀಟಾಗಿ. ನೀವು ನೋಡ್ಬೋದು, ಸ್ಕ್ರಬ್ ಮಾಡಿದ ತಕ್ಷಣ ಆಮೇಲೆ PPF cut ಮಾಡ್ಕೊತಾರೆ. ಈ PPF ಅನ್ನೋದು ಇದು ಥಿಕ್ನೆಸ್ ಮೇಲೆ ಹೋಗುತ್ತೆ, ಇದು ಕಾಸ್ಟ್ ವೇರಿ ಆಗ್ತಾ ಇರುತ್ತೆ. ನಿಮಗೆ ಥಿಕ್ನೆಸ್ ಪರ್ಟಿಕ್ಯುಲರ್ mm ಥಿಕ್ನೆಸ್ಗೆ ಒಂದು ಕಾಸ್ಟ್ ಇರುತ್ತೆ, ಮತ್ತು ನೀವು ಲೈಟ್ mmಗೆ ಹೋದ್ರೆ ಕಾಸ್ಟ್ ವೇರಿ ಆಗ್ತಾ ಇರುತ್ತೆ. ನೋಡ್ಬೋದು, ಇಲ್ಲಿ ಅನ್ರಾಪ್ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಅನ್ರಾಪ್ ಮಾಡಿ ಮತ್ತೆ ಈ ಪ್ರೋಸೆಸ್ ಅನ್ನೋದು ಜಸ್ಟ್ ವಾಟರ್ ಸ್ಪ್ರೇಯಿಂದಲೇ ನಡೆಯುತ್ತೆ. ವಾಟರ್ ಸೋಪ್ ಆಯಿಲು ಹಾಕೊಂಡು ಮಿಕ್ಸ್ ಮಾಡ್ಕೊತಾರೆ ಅವರು. ನೀವು ನೋಡ್ಬೋದು ಇಲ್ಲಿ ಜಸ್ಟ್, ಇಲ್ಲಾಂದರೆ ಶಾಂಪೂ ಹಾಕಿ ಮಿಕ್ಸ್ ಮಾಡ್ಕೊತಾರೆ. ನೀವು ವಾಟರ್ ಸ್ಪ್ರೇ ಮಾಡ್ತಾರೆ. ವಾಟರ್ ಸ್ಪ್ರೇ ಮಾಡಿಬಿಟ್ಟು ನೋಡಿ ಹೇಗೆ ಸ್ಪ್ರೇ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಬೋನೆಟ್ ಪೀಸ್ ಇದು. ಇದೆಲ್ಲ ಒಂದು ಶೆಡ್ ಒಳಗೆ ನಡೆಯುತ್ತೆ. ಸೊ that ಅಲ್ಲಿ ನಿಮಗೆ ಕ್ಲೀನಾಗಿ ಏನು ಚಿಕ್ಕದಾಗಿರೋ ಟೈನಿ ಡಸ್ಟ್ ಪಾರ್ಟಿಕಲ್ಸ್ ಇದನ್ನು ಕಾಣಿಸುತ್ತೆ. ನೋಡಿ, ಫಸ್ಟ್ ಬೋನೆಟ್ಗೆ ಅಪ್ಲೈ ಮಾಡ್ತಿದ್ದಾರೆ. ಒನ್ಸ್ ಬೋನೆಟ್ಗೆ ಹಿಂಗೆ ಅಪ್ಲೈ ಮಾಡಿದ ತಕ್ಷಣ ಅವ್ರ ಹತ್ರ ಒಂದು ಸ್ಕ್ರಬ್ ಥರ ಇರುತ್ತೆ. ಸೊ ಸ್ಕ್ರಬ್ನಿಂದ ಅವ್ರು ಅದನ್ನ ಸ್ಕ್ರಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಅದ್ರ ಮೇಲೂ ವಾಟರ್ ಸ್ಪ್ರೇ ಮಾಡ್ತಾರೆ. ಜಸ್ಟ್ ಅದು ಸ್ಕ್ರಬ್ ಮಾಡಿ ಅವರು ಅದ್ರ ಮೇಲೆ ಸ್ಕ್ರಬ್ ಮಾಡ್ಕೊಂಡು ಬಂದಾಗ ಕ್ಲೀನಾಗಿ ಫಿನಿಶಿಂಗ್ ಬರುತ್ತೆ ನಿಮಗೆ. ನೀವು ನೋಡ್ಬೋದು, ಸ್ಟಾರ್ಟ್ ಮಾಡ್ತಾರೆ. ಒಂದು ತಿಕ್ಕ ATM sheet ಥರ, ಒಂದು ATM card ಥರ ಒಂದು ಶೀಟ್ ಇರುತ್ತೆ, ಅಂದರೆ ಒಂದು ಕಾರ್ಡ್ ಇರುತ್ತೆ ಅವ್ರ ಹತ್ರ. ಅದರಿಂದ ಅವರು ಫಿನಿಶಿಂಗ್ ಮಾಡ್ಕೊಂಡ್ ಬರ್ತಾರೆ. ಎಲ್ಲೆಲ್ಲಿ ನಿಮ್ಗೆ ಏರ್ ಬಬಲ್ಸ್ ಇರುತ್ತೋ ಅದನ್ನು ಅವರು ಕ್ಲಿಯರ್ ಮಾಡ್ತಾರೆ. ನೋಡಿ, ಒನ್ಸ್ ಅವ್ರು ಅಪ್ಲೈ ಮಾಡಿದ್ಮೇಲೆ ಹೆಂಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ ನೀವು ಕಟಿಂಗ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ನೋಡ್ಕೋಬೇಕು, ಯಾಕಂದರೆ ಅವರು ನೈಫ್ನಿಂದ ಮಾಡ್ತಿರ್ತಾರೆ. ಸ್ವಲ್ಪ ಸ್ಕ್ರ್ಯಾಚ್ ಆದ್ರೂ ಪೇಂಟ್ ಹೋಗುತ್ತೆ. ನೀವು ನೋಡ್ಬೋದು, ಫಿನಿಶಿಂಗ್ ಆದಮೇಲೆ ಬೋನೆಟ್ ಗ್ಲಾಸಿ ಲುಕ್ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಸೂಪರಾಗಿ ಕಾಣಿಸ್ತಿದೆ ನನಗಂತೂ. ನೀವು ನಿಮಗೆ ಏನು ಅನಿಸ್ತಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಅದೇ ಥರ ಅವರು ಪಾರ್ಟ್ ಬೈ ಪಾರ್ಟ್ ಮಾಡ್ಕೊಂಬರ್ತಾರೆ. ಆಲ್ಮೋಸ್ಟ್ 4 to 5 members ಮಾಡ್ತಿರ್ತಾರೆ at a time. So that ನೀವು ಈಸಿಯಾಗಿ ನೋಡ್ಬೋದು. ನಾನಂತೂ ಅಲ್ಲೇ ಇದ್ದು ಮಾಡಿಸ್ಕೊಂಡೆ. ಕೆಲವ್ರು ಹೇಳ್ತಾರೆ ಆಲ್ರೆಡಿ ಗಾಡಿ ಬಿಟ್ಟೋಗಿ ಆಮೇಲೆ ಬಂದು ತೊಗೊಂಡೋಗ್ಬೋದು ನೀವು ಅಂತ. ಬಟ್ ನನಗೆ ಒಂಥರ ಎಕ್ಸೈಟಿಂಗ್ ಆಗಿತ್ತು, ಹೇಗೆ ಮಾಡ್ತಾರೆ ಅಂತ ನೋಡಬೇಕು ಅಂತ. ಪ್ಲಸ್ ಅದು ಬೇರೆ ಹೊಸ ಗಾಡಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಡೌಟು ಇತ್ತು. ಯಾಕಂದರೆ ಆಲ್ ಆಫ್ ಸಡನ್ ನಾವು ಹೋಗ್ಬಿಟ್ಟು ಯಾರನ್ನೂ ಟ್ರಸ್ಟ್ ಮಾಡು ಕೊಡೋಕ್ಕೂ ಆಗಲ್ಲ. ಅದಕ್ಕೆ ಇನ್ನು ನೋಡ್ಬೋದು ಫಿನಿಶಿಂಗ್ ಆಗಲಿ, ಇನ್ನೂ ಎಡ್ಜಸ್ ಫಿನಿಶಿಂಗ್ ಆಗಲಿ ಹೇಗೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಹಿಂದೆ ಬೋನಟ್ ಆಗಲಿ, ಡಿಕ್ಕಿ ಆಗಲಿ, ಡಿಕ್ಕಿಯಲ್ಲಿರೋ ಲೋಗೋನೆಲ್ಲ ತೆಗೆದಿದ್ರು ಫಸ್ಟ್. ಯಾಕಂದರೆ ಅಲ್ಲೆಲ್ಲ PPF apply ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಲೈಟ್ಸ್ ಎಲ್ಲ ತೆಗೆದಿದ್ರು, ಡಿಅಸೆಂಬಲ್ ಮಾಡಿದ್ರು. ಇದಕ್ಕಾಗಿ ಒಂದು ಟೀಮ್ ಇದೆ ಇವ್ರ ಹತ್ರ. ಅವರು ಕೆಲಸನೇ ಅದು. ಜಸ್ಟ್ ಇವ್ರಿಗೆ ಕಾರ್ ಡೈಲಿ ಬರ್ತಿರುತ್ತೆ, ಅದು ತಕ್ಕಂಗೆ ಒನ್ ಡೇ ಮುಂಚೆ ನೈಟ್ ಬಂದುಬಿಡ್ತಾರೆ. ಅವ್ರು ಡಿಅಸೆಂಬಲ್ ಮಾಡಿಬಿಟ್ಟು ಕಾರ್ನ ಹೋಗ್ಬಿಡ್ತಾರೆ. ಇವ್ರು ಒನ್ಸ್ PPF ಎಲ್ಲ ಆದಮೇಲೆ ಮತ್ತೆ ಅವ್ರು ಬಂದು ಅಸೆಂಬಲ್ ಮಾಡಿ ಹೋಗ್ತಾರೆ. ಸೊ ಅದಕ್ಕಾಗಿ ಒಂದು ಟೀಮ್ ಇಟ್ಕೊಂಡಿದ್ದಾರೆ ಇವರು. Not only ಬ್ರಿಜಾ, ನಿಮಗೆ ಯಾವುದೇ ಥರ BMW ಆಗಲಿ, ಆಡಿ ಆಗಲಿ, ಎಲ್ಲ ಥರದಾಗಲೂ ಡಿಅಸೆಂಬಲ್ ಮಾಡಿ ಅಸೆಂಬಲ್ ಮಾಡ್ತಾರೆ. ಅದೇ ಥರ ರೂಫ್ ಮೇಲೇನೂ ಕ್ಲೀನಾಗಿ PPF ಮಾಡ್ತಿದ್ದಾರೆ. ಸೊ ನಾನು ಮಾಡಬೇಕಾದ್ರೆ ಇಂಚ್ ಬೈ ಇಂಚ್ ನೋಡ್ತಿದ್ದೆ, ಸೊ ಹೇಗೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನೀವು ನೋಡ್ಬೋದು ಡೋರ್ ಆಗಲಿ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲೂ ಗ್ಲಾಸಿ ಫಿನಿಶಿಂಗ್ ಆಗಿದೆ, ಈ ಡೋರು ಫಿನಿಶ್ ಆಗಿದೆ. ನಿಮ್ಗೆ ಮುಂದೆ ತೋರಿಸ್ತೀನಿ ಡೋರ್ಗೆ ಅವ್ರು ಮತ್ತೆ ಅಪ್ಲೈ ಮಾಡ್ತಾರೆ, left side door. So that ನಿಮಗೆ ಒಂದು ಐಡಿಯಾ ಬರುತ್ತೆ ಮತ್ತೆ ಅವ್ರು ಹೆಂಗೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಡೀಟೇಲಾಗಿ ಮಾಡ್ತೀನಿ. ಒನ್ಸ್ ಬೋನಟ್ ಆದಮೇಲೆ ಒಳಗಡೆ ಇವರು ಹೀಟ್ ಗನ್ ತೊಗೊಂಡು ಕ್ಲೀನಾಗಿ ರ್ಯಾಪ್ ಮಾಡ್ತಾರೆ, ಸೊ that ಅದು ಆಚೆ ಬರದೇ ಇರಲಿ ಅಂತ ಹೇಳ್ಬಿಟ್ಟು. ನೀವು ನೋಡ್ಬೋದು ಫಿನಿಶಿಂಗು ಕ್ಲೀನಾಗಿ ಬರಲಿ ಅಂತ ಹೇಳ್ಬಿಟ್ಟು. ಸೊ ಯಾವುದೇ ಥರ ಪ್ಲಾಸ್ಟಿಕ್ ನಿಮ್ಗೆ ಕಾಣಿಸಲ್ಲ, ಮೇಲೆ ಹಾಕಿದೀವಿ ಅಂತಲೂ ನಿಮ್ಗೆ ಅನ್ಸಲ್ಲ, ಯಾಕಂದರೆ ಒಂಥರ ಗ್ಲಾಸಿ ಫಿನಿಶಿಂಗ್ ಇರುತ್ತೆ. ಇಲ್ಲಿ ನೋಡ್ಬೋದು ಅದೇ ಥರ ಏನು ಬಂಪರ್ಗಾಗಲಿ ಎಡ್ಜಸ್ ಆಗಲಿ ಕ್ಲೀನಾಗಿ ನೋಡ್ತಿದ್ದಾರೆ ಅವರು. ಸೊ ಎಡ್ಜಸ್ಸಲ್ಲಿ ಕ್ಲೀನಾಗಿ ನೋಡ್ಕೋಬೇಕಂದ್ರೆ ಅಲ್ಲೇ ನಿಮಗೆ ಏನು ಒನ್ಸ್ ಅದು ಎಡ್ಜಸ್ ಪ್ರಾಪರಾಗಿ ಕೂತಿಲ್ಲ ಅಂದರೆ ಮತ್ತೆ ಅಲ್ಲಿಂದ ಎದ್ದೇಳುತ್ತೆ. ನೀವು ನೋಡ್ಬೋದು ಸೈಡಲ್ಲಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲ ಫಿನಿಶಿಂಗ್ ನೋಡಿ ಆಗಿದೆ, ಅದು ಕ್ಲೀನಾಗಿ ಫಿನಿಶ್ ಮಾಡಿದ್ದಾರೆ. PPFನ ರ್ಯಾಪ್ ಮಾಡಿದ್ದಾರೆ ಒಳಗಡೆಗೆ, ಅದಕ್ಕೆ ಅವರು ಡಿಅಸೆಂಬಲ್ ಮಾಡೋದು. ಸೊ ಇನ್ನೊಂದೇನೆಂದರೆ PPF ನಿಮ್ಗೆ ಏನಿದ್ರೂ ಮೆಟಲ್ ಬಾಡಿ ಮೇಲೇ ಅಪ್ಲೈ ಆಗೋದು, ಪ್ಲಾಸ್ಟಿಕ್ ಮೇಲೆಲ್ಲ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಎಲ್ಲೆಲ್ಲಿ ಮೆಟಲ್ ಇರುತ್ತೋ ಅಲ್ಲಿ ಮಾತ್ರ ಔಟರ್ ಬಾಡಿಗೆ ಅಪ್ಲೈ ಮಾಡ್ತಾರೆ. ನೀವು ನೋಡ್ಬೋದು ಫಿನಿಶಿಂಗ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಕ್ಲೀನಾಗಿ ಫಿನಿಶಿಂಗ್ ಬಂದಿದೆ. ಸೊ ನಾನು ನೋಡ್ತಿದ್ದೆ ಈಚ್ ಆ್ಯಂಡ್ ಏನು ಇಲ್ಲಿ ನೋಡಿ, ಇಲ್ಲ ಇನ್ನೂ ಕಟಿಂಗ್ ಆಗಿಲ್ಲ ಬ್ಯಾಕ್ ಡೋರ್ಗೆ, ಪೇಪರ್ ಅದೇ ಥರ ಕಾಣಿಸ್ತಿದೆ. ಸೊ ಅದನ್ನು ಕಟ್ ಮಾಡ್ಕೊತಾರೆ. ನೀವಾಗಲೇ ನೋಡ್ಬೋದು ಸೈಡ್ ಲುಕ್ ಹೇಗೆ ಗ್ಲಾಸಿ ಫಿನಿಶಿಂಗ್ ಬರ್ತಿದೆ ಅಂತ ಹೇಳ್ಬಿಟ್ಟು. ಸೊ ಈ ಪಾರ್ಟ್, ಈ ಪೋರ್ಷನ್ ಎಲ್ಲ ಆಲ್ರೆಡಿ PPF apply ಆಗಿದೆ. ನೋಡಿ ಎಡ್ಜಸ್ ಆಗಲಿ ನಿಮ್ಗೆ ಕ್ಲೀನಾಗಿ ಗೊತ್ತಾಗುತ್ತೆ, ಯಾಕಂದರೆ ಒನ್ಸ್ ಏನೋ PPF apply ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲೆಲ್ಲ ಫೋಲ್ಡಿಂಗ್ ಮಾಡಿಟ್ಟಿದ್ದಾರೆ. ಇದೆಲ್ಲ ಡಿಅಸೆಂಬಲ್ ಮಾಡಿರೋ ಪಾರ್ಟ್ಸ್.
ಸೊ ನೀವು ಇಲ್ಲಿ ನೋಡ್ಬೋದು, ಈ ಎಡ್ಜಸ್ಟ್ನ ಹೆಂಗೆ ಫಿನಿಶಿಂಗ್ ಮಾಡ್ತಿದ್ದಾರೆ ಅಂತ ನೀವು ನೋಡಿ ಗೊತ್ತಾಗ್ತದೆ. ಸೊ ಆಫ್ಟರ್ ಅಪ್ಲೈಯಿಂಗ್ PPF ನೀವು ಇದನ್ನ ಏನು ಮಾಡ್ಬೇಕಂದ್ರೆ 1 ವೀಕ್ ನೀವು ಅಬ್ಸರ್ವ್ ಮಾಡ್ಬೋದು. ಅಬ್ಸರ್ವ್ ಮಾಡಿ ಇನ್ ಕೇಸ್ ನಿಮಗೆ ಎಲ್ಲನ ಏರ್ ಬಬಲ್ಸ್ ಬಂತಂದರೆ ಮತ್ತೆ ಇವ್ರ ಹತ್ರ ತೊಗೊಂಬರ್ಬೋದು. ಆ ಏರ್ ಬಬಲ್ಸ್ನ ಇಂಜೆಕ್ಷನ್ ವಯ ತೆಗೆದುಬಿಡ್ತಾರೆ ಅದನ್ನ. ಆಫ್ಟರ್ ಅಪ್ಲೈಯಿಂಗ್ PPF ನಿಮ್ಗೆ ಅಟ್ಲೀಸ್ಟ್ ನೀವು 2 to 3 hours ಸನ್ನಲ್ಲಿ ಇಡಬೇಕು. ಇವಾಗ ನೋಡಿ, ಡೋರ್ಗೆ ಅಪ್ಲೈ ಮಾಡ್ತಿದ್ದಾರೆ, ನಿಮ್ಗೆ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ. ಸೊ ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿರ್ತಾರೆ ಅವರು, ಯಾಕಂದರೆ ಶಾರ್ಟೇಜ್ ಬರಬಾರ್ದು ಅಂತ ಹೇಳ್ಬಿಟ್ಟು. ಅದೇ ಥರ ಅವ್ರಿಗೆ ಈಸಿಯಾಗಿ ಏನು ಫಿನಿಶಿಂಗು ಬರ್ಬೇಕಂತ ಹೇಳ್ಬಿಟ್ಟು. ನೋಡಿ, ಅವ್ರು ಸ್ಪ್ರೇ ಮಾಡ್ತಿರೋದೆಲ್ಲ ನಿಮಗೆ ಶಾಂಪೂ ಹಾಕ್ಕೊಂಡು ವಾಟರಿಂದನೇ ಸ್ಪ್ರೇ ಮಾಡೋದಲ್ಲ. ನೋಡಿ, ಜಸ್ಟ್ ಅದೊಂಥರ ಕಾರ್ಡ್ ಥರ ಇರುತ್ತೆ, ಅದನ್ನ ಕ್ಲೀನಾಗಿ ಫಿನಿಶ್ ಮಾಡ್ಕೊಂಬರೋದು. ವಾಟರ್ ಕ್ಲೀನಾಗಿ ತೆಗೆದುಬಿಡ್ತಿರ್ತಾರೆ, ಅದು ಆಲ್ರೆಡಿ ಸ್ಟಿಕ್ ಆಗ್ಬಿಡುತ್ತೆ ನಿಮ್ಗೆ ಡೋರ್ಗೆ. ನೋಡಿ ನೋಡಿ, ನೀವು ನೋಡ್ಬೋದು ಹೇಗೆ ನಡೀತಿದೆ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಎಡ್ಜಸ್. ಇದೇ ಥರ ಪ್ರೋಸೆಸ್ನ ಇವರು ಆಲ್ಮೋಸ್ಟ್ 3 to 4 hours ಮಾಡ್ತಾರೆ. ನೋಡ್ಬೋದು, ಫಾಗ್ ಲ್ಯಾಂಪ್ಸ್ ಹತ್ರ ಹೋಗಲಿ ಫಿನಿಶಿಂಗ್ ఏ ಥರ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಹೇಗೆ ಮಾಡ್ತಿದ್ದಾರೆ ಅಂತ. ಸೊ ಕ್ಲೀನಾಗಿ ಫಿನಿಶಿಂಗ್ ಬಂದಿತ್ತು ನನ್ನ ಕಾರ್ಗಂತೂ, ನಂಗೆ ತುಂಬ ಹ್ಯಾಪಿ ಆಗಿದ್ದೆ. ಪ್ಲಸ್ ಅವರು ನಮ್ಗೆ ಚಾನ್ಸು ಕೊಟ್ಟಿದ್ರು, ಕ್ಲೀನಾಗಿ ವೀಡಿಯೋನು ಶೂಟ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಕೆಲವೊಬ್ಬರು ಪರ್ಮಿಷನ್ ಕೊಡಲ್ಲ ಶೂಟ್ ಮಾಡೋಕ್ಕೆ. ಅದೇ ಟೈಮಲ್ಲಿ ನಿಮ್ಗೆ ಯಾವ್ದಾನು ಕನ್ಸರ್ನ್ಸ್ ಇದ್ರೂ ನೋಡ್ಬೇಕು. ನೋಡಿ, ಒನ್ಸ್ PPF apply ಮಾಡಿದ್ಮೇಲೆ ನಿಮ್ಮ ಕಾರ್ ಗ್ಲಾಸಿ ಲುಕ್ ಹೇಗೆ ಕಾಣಿಸ್ತಿದೆ ಅಂತ ನೀವು ನಮ್ಗೆ ನೋಡಿ ಇಲ್ಲಿ. ಸೊ ನಿಮಗೆ ಫುಲ್ ಕಾರ್ನ ನಿಮ್ಗೆ ತೋರಿಸ್ತೀನಿ, ಓವರ್ ಆಲ್ ಹೆಂಗೆ ಕಾಣಿಸ್ತಿದೆ. ಇಲ್ಲಿ ನೋಡಿ, ಗ್ಲಾಸಿ ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ನೋಡಿ, ಮುಂದೆ ನಾನು ಲೈಟ್ಗೂ ಜಸ್ಟ್ ಹಾಕ್ಸಿದೆ, ಮುಂದೆ ಬಲ್ಬ್ ಇಲ್ಲೂ ಜಸ್ಟ್ ಏನೋ ಇರಲಿ, ಸ್ಕ್ರ್ಯಾಚಸ್ ಆಗದೆ ಇರಲಿ ಅಂತ ಹಾಕ್ಸಿದ್ದೀನಿ. ನೋಡ್ಬೋದು, ನಿಮ್ಗೆ PPF apply ಮಾಡಿದ್ದೀವಿ ಅಂತಲೇ ಅನ್ಸಲ್ಲ, ಯಾಕಂದರೆ ಅದು ನಿಮಗೆಲ್ಲೂ ರ್ಯಾಪರ್ ಥರ ಕಾಣಿಸಲ್ಲ. ಮೇಲೆ ಕ್ಲೀನಾಗಿ ಅದು ಪೇಂಟ್ ಜೊತೆ ಸಿಂಕ್ ಹಾಕ್ಬಿಟ್ಟಿರುತ್ತೆ ನಿಮ್ಗೆ ಬೋನಟ್ ಜೊತೆ. ನೀವು ನೋಡಿ, ಗ್ಲಾಸಿ ಫಿನಿಶಿಂಗ್ ಯಾವ ಥರ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ನೋಡಿ, ಸೈಡ್ ಲುಕ್ ಆಗಲಿ ಕ್ಲೀನಾಗಿ ORVMಸ್ಗೂ ಕ್ಲೀನಾಗಿ ಮಾಡಿದ್ದಾರೆ ಅವರು ಫಿನಿಶಿಂಗ್. ನೀವು ನೋಡ್ಬೋದು ಇಲ್ಲಿ. ಅದೇ ಥರ ನೀವು ನೋಡ್ಬೋದು, ಬೋನೆಟ್ ಎಡ್ಜಸ್ಸಲ್ಲೂ ನಿಮ್ಗೆ ಅನ್ಸಲ್ಲ, ಕ್ಲೀನಾಗಿ ವ್ರ್ಯಾಪ್ ಮಾಡಿದ್ದಾರೆ PPFನ. ನೀವು ನೋಡ್ಬೋದು ಇಲ್ಲಿ. ನಿಮ್ಗೆ ಹೇಳಿದ ಥರ ORVM finishing ಸೂಪರಾಗಿ ಬಂದಿದೆ. So once after applying PPF ನಿಮ್ಮ ಕಾರ್ ಲುಕ್ಕೇ ಚೇಂಜ್ ಆಗ್ಬಿಡುತ್ತೆ. ನೀವು ಇದನ್ನು ಪ್ರಾಪರಾಗಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಆಲ್ಮೋಸ್ಟ್ 5 to 6 years ನೀವು ಈ ಗ್ಲಾಸಿ ಲುಕ್ನ ಮೇಂಟೈನ್ ಮಾಡ್ಬೋದು. ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಸೈಡ್ ಲುಕ್ ಆಗಲಿ. ಡೋರ್ ತೆಗೆದ್ಮೇಲೆ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ PPF apply ಆ ಎಡ್ಜಸ್ಸಲ್ಲಿ ಗೊತ್ತಾಗುತ್ತೆ, ಯಾಕಂದರೆ ಅಲ್ಲಿ ರ್ಯಾಪಿಂಗ್ ಇರುತ್ತೆ ಸ್ವಲ್ಪ, ನಿಮ್ಗೆ ಒಳಗಡೆ ಗೊತ್ತಾಗುತ್ತೆ, ಆಚೆ ಅಂತೂ ಗೊತ್ತೇ ಆಗೋದಿಲ್ಲ ನಿಮ್ಗೆ PPF apply ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಥರ ಗ್ಲಾಸಿ ಫಿನಿಶಿಂಗ್ ಅಂತೂ ಸೂಪರಾಗಿ ಕಾಣಿಸ್ತಿತ್ತು ನನಗೆ. ಸೊ ಗೈಸ್, ನಿಮಗೆ ಇದೇ ಥರ ಯಾವ ರೀತಿ ಆಗಲಿ ಇನ್ನೂ PPF ಬಗ್ಗೆ ಇನ್ಫಾರ್ಮೇಷನ್ ಬೇಕಾದ್ರೂ, ನಾನು ಎಲ್ಲಿ ಮಾಡಿಸ್ದೆ, ಇನ್ ಕೇಸ್ ಕಾಸ್ಟ್ ಎಷ್ಟಾಯಿತು ಅಂದರೆ ಇನ್ಫಾರ್ಮೇಷನ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು PPF apply ಮಾಡಿ ಆಮೇಲೆ ಅಸೆಂಬಲು ಮಾಡಿಬಿಟ್ಟಿದ್ದೀವಿ. ಆಮೇಲೆ ನೀವು ನೋಡ್ಬೋದು ಯಾವ ಥರ ಫಿನಿಶಿಂಗ್ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ನೋಡಿ, ಡಿಕ್ಕಿನೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋಕ್ಕೆ. ಸೊ ಥ್ರೂ ಔಟ್ ಎಲ್ಲ ಎಡ್ಜಸ್ಸಲ್ಲೂ ಕ್ಲೀನಾಗಿ ಫಿನಿಶಿಂಗ್ ಬಂದಿದೆಯಾ ಇಲ್ವ ಅಂತ ನಾವು ನೋಡ್ಕೋಬೇಕು. ನಾನು ನಿಮ್ಗೆ ಹೇಳ್ದೆ ಅಲ್ಲ, ಒನ್ಸ್ ಇದು ಅಪ್ಲೈ ಮಾಡಿದ್ಮೇಲೆ 1 ಅವರ್ 2 ಅವರ್ ನಾವು ಸನ್ನಲ್ಲಿ ಇಡಬೇಕು, ಯಾಕಂದರೆ ವಾಟರ್ ಕಂಟೆಂಟ್ ಎಲ್ಲ ಡ್ರೈ ಆಗ್ಬಿಡ್ಬೇಕು ಅಂತ ಹೇಳ್ಬಿಟ್ಟು. ಇನ್ ಕೇಸ್ ನಿಮ್ಗೆ ಏರ್ ಬಬಲ್ಸ್ ಏನ ಕಾಣಿಸಿದ್ರೆ ಅವ್ರ ಹತ್ರ ಬಂದರೆ ಮತ್ತೆ ಒಂದು ಸಿರಿಂಜ್ ಥರ ತಗೊಂಡು ಅಲ್ಲಿ ಸಕ್ ಮಾಡಿಬಿಡ್ತಾರೆ ಅದನ್ನ, ಏರ್ ಬಬಲ್ನ. ಅದೇ ಅಂತಲ್ಲ, ಇನ್ ಕೇಸ್ ಯಾವ ಥರನೂ ಪ್ರಾಬ್ಲಮ್ ಬಂದ್ರೂ ಅದೇ ಆ ಪಾರ್ಟ್ನ ಮತ್ತೆ ಅವ್ರು ತೆಗೆದ್ಬಿಟ್ಟು ರೀಅಪ್ಲೈನೂ ಮಾಡ್ಕೊಡ್ತಾರೆ ನಿಮಗೆ. ಅದ್ರ ಬಗ್ಗೆ ಏನು ಚಿಂತೆ ಪಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಓನರ್ ತುಂಬ ಒಳ್ಳೆಯವರಾಗಿದ್ದರು. ಸೊ ಗೈಸ್, ಹೇಗಿತ್ತು ಈ PPF walk around? ನನ್ನ ಕಾರ್ಗೆ ಅಪ್ಲೈ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ಯಾವುದೇ ರೀತಿ ಕ್ವಶನ್ಸ್ ಇದ್ರೂ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. So thank you for watching this video guys, keep supporting me. Thank you, bye.